ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕರಾದ ಆಸಿಫ್ ಉರ್ಫ್ ರಾಜು ಸೇಠ್ ಅವರು ಖಡಗಲ್ಲಿಯಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನೀರಿನ ಕೊರತೆಯನ್ನು ನಿವಾರಿಸಲು ಹೊಸ ಬೋರ್ವೆಲ್ ಯೋಜನೆ ಆರಂಭಕ್ಕೆ ಅಧಿಕೃತ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಶಾಸಕರು ಸ್ಥಳೀಯ ನಿವಾಸಿಗಳೊಂದಿಗೆ ಮಾತನಾಡಿ ಅವರ ಸಮಸ್ಯೆಗಳನ್ನು ಹಾಗೂ ಸೂಚನೆಗಳನ್ನು ಆಲಿಸಿದರು ಹಾಗೂ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಾರ್ಪೋರೇಟರ್ ಮುಜಮ್ಮಿಲ್ ಡೋನಿ ಸಹ ಭಾಗವಹಿಸಿದ್ದರು ಅವರು ಕೂಡ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸಿ ಯೋಜನೆಗಳಿಗೆ ಬೆಂಬಲ ವ್ಯಕ್ತಪಡಿಸಿದರು

मैं एम साहब का शुक्रिया अदा करता हूँ कि बहुत अच्छा काम कर रहे हैं और इसके अलावा वोर्स पानी की जितनी भी समस्या थी वो भी मेरे हिसाब से वार्ड नंबर दो के अंदर ऑलमोस्ट 99 परसेंट पूरी ख़त्म हो गई है सर और एक मेरी रिक्वेस्ट है कि खड़क गली का एक है आप देख के उधर भी मारे बहुत अच्छा रहे एक और इसके साथ में सर के फंड के अंदर 45 करोड़ रुपीज़ के अंदर पूरा सिटी का यू लाइन का भी काम चालू है अभी ऑलमोस्ट टेंडर हुआ है एक आठ पंद्रह दिन में वो भी काम चालू होगा और एक करोड़ के अंदर

ಮೂಲ ಸೌಕರ್ಯ ಮತ್ತು ಬದುಕಿನ ಮಟ್ಟವನ್ನು ಸುಧಾರಿಸಲು ನಾವು ನಾಗರಿಕರ ಸಹಕಾರದಿಂದ ಮುಂದಿನ ಹಂತಗಳಲ್ಲಿ ಕೆಲಸ ಮಾಡುತ್ತೇವೆ ಎಂದು ಶಾಸಕರಾದ ಆಸಿಫ್ ಸೇಠ್ ಹೇಳಿದರು ಸ್ಥಳೀಯ ನಿವಾಸಿಗಳು ಶಾಸಕರೊಂದಿಗೆ ನೇರ ಸಂವಾದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಪರ್ಸೆಂಟ್ ಕಾಮ್ ಸವಿತಲ್ಲ ಸಕ್ಸಸ್ ನಿಜವಾದ ಅಭಿವೃದ್ಧಿಗೆ ದಾರಿ ಊದಿಸುತ್ತಿದೆ ಎಂದು ಅಭಿಪ್ರಾಯಪಟ್ಟರು ಈ ಯೋಜನೆಯು ಹಲವಾರು ಮನೆಗಳಿಗೆ ಲಾಭ ನೀಡಲಿದ್ದು ಬೆಳಗಾವಿ ಉತ್ತರ ಭಾಗದ ನಾಗರಿಕ ಸೌಲಭ್ಯಗಳ ಬಲವರ್ಧನೆಗೆ ಸಹಾಯಕರವಾಗಲಿದೆ ಬ್ಯೂರೋ ರಿಪೋರ್ಟ್ ವಾಯ್ಸ್ ಆಫ್ ಎನುಗ್ರಾಮ್ ಬೆಳಗಾವಿ